ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು ನಿಮ್ಮ ನೆಚ್ಚಿನ ಚಾನಲ್. ಇಂದು ನಾವು ಚರ್ಚೆ ಮಾಡೋಣ ಒಂದು ಪ್ರೇರಣಾದಾಯಕ ಸಿನಿಮಾದ ಬಗ್ಗೆ. ಸಿನಿಮಾದ ಹೆಸರು ಬಂದು ಅಜೇಯ್. ಇದು ಯಾವುದೇ ಕಾಲ್ಪನಿಕ ಕಥೆಯಲ್ಲ, ಒಂದು ನಿಜವಾದ ವ್ಯಕ್ತಿಯೊಬ್ಬನ ಜೀವನದ ಕಥೆಯಾಗಿದೆ. ಸಾಧಾರಣ ಹಿನ್ನೆಲೆಯಿಂದ ಬಂದ ವ್ಯಕ್ತಿಯೊಬ್ಬನು ಸಮಾಜದ ಪ್ರತಿರೂಪವಾಗಿ, ಹೋರಾಟದ ಸಂಕೇತವಾಗಿ ಹೇಗೆ ಒಂದು ಪ್ರೇರಣಾದಾಯಕ ವ್ಯಕ್ತಿತ್ವವಾಗಿ ರೂಪುಗೊಂಡರೋ ಅದನ್ನು ಈ ತೆರೆಯ ಮೇಲೆ ತರುವ ಕೆಲಸವನ್ನು ಈ ಸಿನಿಮಾ ಮಾಡ್ತಾ ಇದೆ. ಬನ್ನಿ, ಈ ಒಂದು ಸಿನಿಮಾ ಯಾರ ಜೀವನವನ್ನು ಹೇಳಲು ಹೊರಟಿದೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಈ ಒಂದು ಮೂವಿ ಉತ್ತರ ಪ್ರದೇಶದ ಪ್ರಸ್ತುತ ಮುಖ್ಯಮಂತ್ರಿಯಾದಂತಹ ಆದಿಶ್ರೀ ಯೋಗಿ ಆದಿತ್ಯನಾಥ್ ಅವರ ಹುಟ್ಟಿನಿಂದ ಧಾರ್ಮಿಕ ಜೀವನಕ್ಕೆ ನಂತರ ರಾಜಕೀಯ ನಾಯಕರಾಗಿ ಹೊರಬಂದ ಮಾರ್ಗವನ್ನು ಈ ಚಿತ್ರದಲ್ಲಿ ಚಿತ್ರಿಸಲಾಗಿರುತ್ತದೆ. ಅಜೇಯ್ ಎನ್ನುವ ಈ ಬಯೋಪಿಕ್ ಚಿತ್ರವನ್ನು ravindra goutam ಅವರು ನಿರ್ದೇಶನ ಮಾಡಿದ್ದಾರೆ. ಈ ಕಥೆಯ ಹೀರೋ ಅಜೇಯ್ ಯೋಗಿ ಆದಿತ್ಯನಾಥ್ ದುಡಿದು ಜೀವನ ಕಟ್ಟಿಕೊಂಡ, ಅನ್ಯಾಯದ ವಿರುದ್ಧ ಧೈರ್ಯವಾಗಿ ನಿಲ್ಲುವ, ಅಸಾಧ್ಯವನ್ನು ಸಾಧ್ಯ ಮಾಡುವ ವ್ಯಕ್ತಿ. ಇವರು ಯಾವ ಪರಿಸ್ಥಿತಿಗಳಿಂದ ಬಂದರು, ಇವರ ಬದಲಾದ ಜೀವನ, ಅವರ ಬದುಕು ಇಂದಿನ ತಲೆಮಾರಿಗೆ ಏಕೆ ಪ್ರೇರಣೆ ಎನ್ನುವುದನ್ನು ಈ ಸಿನಿಮಾ ತೋರಿಸಲಿದೆ. Anant joshi ಅವರು ಈ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅಂದರೆ ಯೋಗಿ ಆದಿತ್ಯನಾಥ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. Anant joshi ಈ ಚಿತ್ರದಲ್ಲಿ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ತಾವು ಎಷ್ಟು ಟ್ರಾನ್ಸ್ಫಾರ್ಮ್ ಆಗಿದ್ದಾರೆ ಅಂತ ಇತ್ತೀಚಿನ ಪೋಸ್ಟ್ಗಳು ಹಾಗೂ ಟೀಸರ್ಗಳನ್ನು ನೋಡಿದರೆ ತಿಳಿಯಬಹುದು. ಅವರು ಅಭಿನಯಿಸುತ್ತಿರುವ ಅಜೇಯ್ ಪಾತ್ರ ವೀಕ್ಷಕರ ಹೃದಯದಲ್ಲಿ ಖಂಡಿತವಾಗಿ ಜಾಗ ಮಾಡಿಕೊಳ್ಳುತ್ತದೆ ಅನ್ನೋದು ಮಾತ್ರ ಗ್ಯಾರಂಟಿ. ravindra goutam ಅವರ ನಿರ್ದೇಶನ ಶೈಲಿ ಬಹಳ ಎಮೋಷನಲ್, ರಿಯಲಿಸ್ಟಿಕ್ ಹಾಗೂ ಹೃದಯ ಸ್ಪರ್ಶಿಸುವಂತಿದೆ. ಯೋಗಿ ಆದಿತ್ಯನಾಥ್ ಅವರ ಜೀವನವನ್ನು ನೈಸರ್ಗಿಕವಾಗಿ ತೆರೆ ಮೇಲೆ ತರುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದು ಕೇವಲ ಬಯೋಪಿಕ್ ಸಿನಿಮಾ ಅಲ್ಲ, ಇದು ಒಂದು ಸಾಮಾಜಿಕ ಸಂದೇಶ ಕೂಡ ಕೊಡುವಂತಹ ಮೂವಿಯಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಒಂದು ಚಿತ್ರ 5 ಭಾಷೆಗಳಲ್ಲಿ ಬಿಡುಗಡೆಯಾಗಲಿದೆ. ಹಿಂದಿ, ಕನ್ನಡ, ತಮಿಳು ಸೇರಿದಂತೆ ತೆಲುಗು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗಲಿದೆ. ಪಾತ್ರ ಹಾಗೂ ನಟರ ಬಗ್ಗೆ ನೋಡೋದಾದರೆ ಅನಂತ್ ವಿಜಯ್ ಜೋಶಿ ಅವರು ಯೋಗಿ ಆದಿತ್ಯನಾಥ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಈ ಒಂದು ಸಿನಿಮಾದಲ್ಲಿ. ಪಾರೇಶ್ ಅವರು ಅವೈದ್ಯನಾಥ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ, ಯೋಗಿ ಆದಿತ್ಯನಾಥ್ ಅವರ ಗುರು. ದಿನೇಶ್ ಲಾಲ್ ಯಾದವ್ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ.
ಈ ಒಂದು ಸಿನಿಮಾವನ್ನು ಶಾಂತನು ಗುಪ್ತಾ ಅವರು ಬರೆದಿರ್ತಕ್ಕಂತಹ The Monk Who Became a Chief Minister ಎನ್ನುವ ಪುಸ್ತಕದ ಆಧಾರದ ಮೇಲೆ ಈ ಒಂದು ಚಿತ್ರವನ್ನು ಚಿತ್ರಿಸಲಾಗಿದೆ. ಇನ್ನು ಮೂವಿ ರಿಲೀಸ್ ಡೇಟ್ ಬಗ್ಗೆ ನೋಡೋದಾದರೆ, ಈ ಒಂದು ಮೂವಿ 1 ಆಗಸ್ಟ್ 2025ರಂದು ಜಗತ್ತಾದ್ಯಂತ ಬಿಡುಗಡೆಯಾಗಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಜೇಯ್ upcoming ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.